ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್, ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ತುಂಬಾ ವರ್ಷದಿಂದ ನಿಮ್ಮ ಸಮಸ್ಯೆಗಳು ಈಡೇರುತ್ತಿಲ್ಲ ಅಂದ್ರೆ ಒಮ್ಮೆ ಇದನ್ನ ಮಾಡಿ, ನಾಳೆ ಒಳಗಡೆ ನಿಮ್ಮ ಬೇಡಿಕೆ ಈಡೇರುತ್ತೆ ಅಂತ ಒಳ್ಳೆಯ ಸಂದೇಶವನ್ನು ಹೇಳುತ್ತಿದ್ದಾರೆ. ಇದನ್ನ ಪ್ರತಿಯೊಬ್ಬರು ಕೂಡ ಇವತ್ತಿನ ದಿನ ಆಚರಿಸಿ. ಇವತ್ತು ಸಂಜೆ ಒಳಗಡೆ ಆಗಿಲ್ಲ ಅಂದ್ರೆ ನಾಳೆ ರಾತ್ರಿ ಒಳಗಡೆ ಯಾವ ಸಮಯ ಒಳ್ಳೆಯದಾಗಿರುತ್ತೋ ಆ ಸಮಯದಲ್ಲಿ ನೀವು ಈ ಚಿಕ್ಕ ಪರಿಹಾರವನ್ನು ಪ್ರಯತ್ನ ಮಾಡಬಹುದು. ಎಲ್ಲರೂ ಕೂಡ ಸಾಯಿಯಪ್ಪ ಹೇಳಿರುವ ಸಂದೇಶವನ್ನು, ಸಾಯಿಯಪ್ಪ ಹೇಳಿರುವ ಪರಿಹಾರವನ್ನು ನೀವು ಪ್ರಯತ್ನ ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳನ್ನು ಎಲ್ಲ ದೂರ ಮಾಡ್ತಾರೆ. ಮೊದಲು ಸಾಯಿ ಭಕ್ತರಿಗೆ ಇರಬೇಕಾದಂತಹದ್ದು ಶ್ರದ್ಧೆ, ತಾಳ್ಮೆ, ಸಬೂರಿಯಿಂದ ನಮ್ಮ ಕಷ್ಟಗಳನ್ನು ಅನುಭವಿಸಬೇಕು. ಜೀವನದಲ್ಲಿ ಎಷ್ಟೋ ಜನ ಪರಿಚಯ ಆಗ್ತಾರೆ, ನಮ್ಮ ಸಂತೋಷಕ್ಕೆ ಕೆಲವರು ಮಾತ್ರ ಕಾರಣ ಆಗ್ತಾರೆ. ಅವರೇ ನಮ್ಮ ನಿಜವಾದ ಸ್ನೇಹಿತರು. ಮಗು, ಈ ಮಾತು ಕೇಳಿ, ಯಾವಾಗಲೂ ಒಂದು ಮಾತು ಕೇಳಿ, ಮುಖ ಶುದ್ಧವಾಗಿದ್ದರೆ ಸಾಲದು, ಮನಸ್ಸು ಶುದ್ಧವಾಗಿರಬೇಕು. ಮಾತು ಬೆಣ್ಣೆಯಂತಿದ್ದರೆ ಸಾಲದು, ಹೃದಯ ಹೂವಿನಂತಿರಬೇಕು. ಈಗ ನಿನಗೆ ಬಂದಿರುವಂತಹ ಕಾಲ ಯಾವತ್ತೂ ಶಾಶ್ವತವಲ್ಲ. ಬಡತನ ಶಾಶ್ವತವಲ್ಲ, ಸಿರಿತನ ಶಾಶ್ವತವಲ್ಲ. ನಿನ್ನಲ್ಲಿರುವಂತಹ ಮಾನವೀಯತೆಯ ಗುಣಗಳೇ ಎಂದಿಗೂ ಶಾಶ್ವತ. ಇದು ತುಂಬಾ ಮುಖ್ಯವಾದುದು. ನಿನ್ನ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಕೂಡ ಸಾಯಿಯಪ್ಪ ನಂಬಿರೋರಿಗೆ ಅದು ಕೂಡ ಖಂಡಿತ ದೂರ ಮಾಡ್ತಾರೆ. ಮಗು, ಖಾಲಿ ಪಾತ್ರೆಯನ್ನು ಹಿಡಿದವನನ್ನು ನೋಡಿ ಭಿಕ್ಷುಕನೆಂದ ಎಂದು ನೀನು ತೀರ್ಮಾನಕ್ಕೆ ಬರಬೇಡ. ಆಹಾರ ಹಂಚಿ ಹೊರಡ ದಾರಿಯೂ ಕೂಡ ಇರಬಹುದು. ಅದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಒಬ್ಬರು ಸುಮ್ಮನಿದ್ದ ಕಾರಣಕ್ಕೆ ಅವರ ಕೈಯಲ್ಲಿ ಏನೂ ಆಗಲ್ಲ ಅಂತ ನೀವು ಯೋಚನೆ ಮಾಡಬೇಡಿ. ಶಾಂತವಾದ ಜಾಗದಲ್ಲಿ ಸುನಾಮಿ ಹೇಳುವುದು. ಇದನ್ನ ನೀನು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಟುಕೋ. ಎಲ್ಲರ ಜೀವನದಲ್ಲೂ ಕೂಡ ಯಾರಿಗಾಗಿ ಯಾರೂ ಬದಲಾಗೋದಿಲ್ಲ. ಅಂಥದ್ದರಲ್ಲಿ ಒಬ್ಬ ವ್ಯಕ್ತಿ ನಿಮಗಾಗಿ ಬದಲಾಗಿದ್ದಾನೆ ಅಂದ್ರೆ ಅವರ ಜೀವನದಲ್ಲಿ ನಿಮ್ಮ ಸ್ಥಾನ ತುಂಬಾ ಮಹತ್ವವಾದುದು. ನಾವು ಮೌನವಾದಷ್ಟು ಜನರು ಹೆಚ್ಚು ಅರ್ಥವಾಗುತ್ತಾ ಹೋಗುತ್ತಾರೆ. ಅದಕ್ಕೆ ಮೊದಲು ನಿಮ್ಗೆ ಏನೇ ಕಷ್ಟ ಬಂದ್ರೂ ಕೂಡ ಅದನ್ನ ಸಹಿಸ್ಕಂತ ಹೋದ್ರೆ, ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳೆಲ್ಲ ಕೂಡ ಅದನ್ನ ಸಹಿಸ್ಕಂತ ಹೋದ್ರೆ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳಿಗೆ ನಿಮ್ಮ ಕೈಯಿಂದಾನೇ ನೀವು ಪರಿಷ್ಕಾರ ಮಾಡ್ಕೋಬಹುದು. ಇವತ್ತು ಸಾಯಿಯಪ್ಪ ಹೇಳುತ್ತಿರುವ ಪರಿಹಾರವನ್ನು ಎಲ್ಲರೂ ಕೂಡ ತಪ್ಪದೆ ಪ್ರಯತ್ನ ಮಾಡಿ ನೋಡಿ. ಇವತ್ತು ರಾತ್ರಿ ಒಂಬತ್ತು ಗಂಟೆ ಒಳಗಡೆ ಯಾರು ಪ್ರಯತ್ನ ಮಾಡ್ತಾರೋ ಅವರಿಗೆ ಶೀಘ್ರವಾಗಿ ಫಲ ಸಿಗುತ್ತದೆ, ಅವರ ಕಷ್ಟಕ್ಕೆ ಪ್ರತಿಫಲ ಅನ್ನೋದು ಸಿಗುತ್ತೆ. ಇವತ್ತು ಪ್ರಯತ್ನ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ನಾಳೆ ಪ್ರಯತ್ನ ಮಾಡಿ. ಮತ್ತು ಈ ಸಂಕಲ್ಪ ಮಾಡೋಕೆ ನೀವು ಒಂದು ವೀಳ್ಯದೆಲೆ ತಗೊಳ್ಳಿ. ಆಮೇಲೆ ನೀವು ಆ ವೀಳ್ಯದೆಲೆನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಒಂದು ಪೆನ್ ತಗೊಂಡು ನೀವು ಆ ಪೆನ್ನಲ್ಲಿ ಆ ವೀಳ್ಯದೆಲೆ ಮೇಲೆ ನಿಮ್ಮ ಸಂಕಲ್ಪ ಅನ್ನೋದು ಏನಿರುತ್ತೋ, ನಿಮ್ಮ ಆಸೆ ಅನ್ನೋದು ಏನಿರುತ್ತೋ, ನಿಮ್ಮ ಡ್ರೀಮ್ ಏನಿರುತ್ತೋ ಅದನ್ನ ನೀವು ಆ ವೀಳ್ಯದೆಲೆ ಮೇಲೆ ಬರಿಬೇಕು. ಮತ್ತು ಆಮೇಲೆ ನೀವು ಒಂದು ಕ್ಯಾಂಡಲ್ ಅಥವಾ ದೀಪನ ಹಚ್ಬಿಟ್ಟು ಆ ವೀಳ್ಯದೆಲೆನ ನೀವು ಸುಡಬೇಕು. ಸುಟ್ಟಿದ ನಂತರ ಆ ಬೂದಿ ಇರುತ್ತಲ್ಲ, ಅದನ್ನ ನೀವು ಆ ಬೂದಿನ ನೀವು ತಗೊಂಡು ಹೋಗಿ ಗಾಳಿಗೆ ಬಿಡಬೇಕು. ನಿಮ್ಮ ಟೆರೆಸ್ ಮೇಲೆ ಏನಾದರೂ ಅಥವಾ ಟೆರೆಸ್ ಇಲ್ಲ ಅಂದರೆ ಆಚೆ ಏನಾದರೂ ಹೋಗ್ಬಿಟ್ಟು ಆಚೆ ಏನಾದರೂ ನೀವು ಗಾಳಿಗೆ ಊದಬೇಕು. ಅದೆಲ್ಲ ಗಾಳಿಯಲ್ಲಿ ಮಿಕ್ಸ್ ಆಗಬೇಕು. ಈ ತರ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಬೇಕು ಅಂದ್ರೆ ಈ ತರ ಪರಿಹಾರವನ್ನು ನೀವು ವಾರದಲ್ಲಿ ಒಂದಿನ ಪ್ರಯತ್ನ ಮಾಡಿ. ಹದಿನೈದು ದಿನದಲ್ಲಿ ನಿಮಗೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತದೆ. ಇವತ್ತಿನ ದಿನ ನೀವು ನಾರ್ಮಲ್ ಆಗಿ ಪೂಜೆ ಮಾಡ್ತೀರಾ ಅಲ್ವಾ? ಪೂಜೆ ಮಾಡಿದ ನಂತರ ಅಂದ್ರೆ ದೀಪಾರಾಧನೆ ಮಾಡಿದ ನಂತರ ಈ ಕೆಲಸವನ್ನು ನೀವು ರಾತ್ರಿ ಮಲಗುವ ಮುನ್ನ ಪ್ರಯತ್ನ ಮಾಡಬೇಕು. ಈ ಪರಿಹಾರವನ್ನು ತಪ್ಪದೇ ಪ್ರಯತ್ನ ಮಾಡಿ. ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯಿಂದ ಏನೇ ತೊಂದರೆ ಬಂದರೂ ಕೂಡ ನೀವು ದೂರ ಮಾಡ್ಕೋಬಹುದು. ಮತ್ತು ಇನ್ನು ದುಷ್ಟ ಶಕ್ತಿಗಳಿಂದ ನಿಮ್ಗೆ ಏನಾದ್ರು ತೊಂದರೆ ಇದ್ರೆ, ಸಮಸ್ಯೆ ಇದ್ರೆ ಅದನ್ನು ಕೂಡ ನೀವು ದೂರ ಮಾಡ್ಕೋಬಹುದು. ಈ ಪರಿಹಾರವನ್ನು ನೀವು ಯಾವ ವಾರ ಬೇಕಾದ್ರೂ ನೀವು ಪರಿಹಾರ ಮಾಡಬಹುದು. ಈ ಪರಿಹಾರವನ್ನು ನೀವು ಸಂಜೆ ಟೈಮಲ್ಲಿ ಪ್ರಯತ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು. ಓಂ ಸಾಯಿರಾಮ್.